24ನೇ ಇಸ್ವಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಕರ್ನಾಟಕ ಸರ್ಕಾರ one man commission Nagamohan Das judge ಅವ್ರ ಕಮಿಷನ್ ಮಾಡಿತ್ತು. ಅದು ಸರ್ವೆ ಮಾಡಿ ತಮ್ಮ ರಿಪೋರ್ಟ್ ಮುಖ್ಯಮಂತ್ರಿಗೆ ಸಲ್ಲಿಸಲಾಯಿತು. ಆ ಸರ್ವೆ ರಿಪೋರ್ಟ್ ಅದನ್ನ ಪೂರ್ತಿಯಾಗಿ ಗಣಿಸದೆ ಅದನ್ನು ಮಾಡಿಫೈಡ್ ಕ್ಯಾಬಿನೆಟ್ ಅಲ್ಲಿ ಅದನ್ನು ಅಮೆಂಡ್ ಮಾಡಿ 5 ಕ್ಯಾಟಗರಿ ಮಾಡಿದ್ದನ್ನ 3 ಕ್ಯಾಟಗರಿ ಮಾಡಿ ನಮಗೆ ತೊಂದರೆಯಲ್ಲಿ ಹಾಕಿದ್ದಾರೆ. ಮೊದಲು ಕ್ಯಾಟಗರಿ ಬೋವಿ, ಬಂಜಾರ, ಕೊರಚ, ಕೊರಮ ಸಪ್ರೇಟ್ ಇತ್ತು. ಅದರಲ್ಲಿ 4 ಸಮುದಾಯಕ್ಕೆ 59 ಜಾತಿಗಳನ್ನು ಸೇರಿಸಿ ನಮಗೂ ಅನ್ಯಾಯ ಮಾಡಿದ್ದಾರೆ, 59 ಜಾತಿಗಳನ್ನು ಅನ್ಯಾಯ ಮಾಡಿದ್ದಾರೆ. ಮತ್ತೆ ಆ ನಾಗಮೋಹನ್ ದಾಸ್ ವರದಿಯಲ್ಲಿ ಬಹಳಷ್ಟು ನ್ಯೂನತೆಗಳವ, there are many shortcomings. ಅದು ಕೇವಲ ಒಂದು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ನಮ್ಮ ಕೆಲವು ಜಾತಿ ಮುಂದುವರೆದಿ ಅಂತ ಹೇಳಿ ಬಿಂಬಿಸೋ ಪ್ರಯತ್ನ ಮಾಡ್ಯಾರ. ಅದನ್ನು ನಾವು ಎಕ್ಸೆಪ್ಟ್ ಮಾಡಬಾರ್ದು. ನಾಗಮೋಹನ್ ದಾಸ್ ವರದಿ ಅಲ್ಲ, ನಮ್ಮದು ಮಾಧುಸ್ವಾಮಿ ವರದಿ ಎಕ್ಸೆಪ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಒತ್ತಾಯ ಇದೆ.
ಸರ್, ಈ ದೃಷ್ಟಿ ನೀವು ಏನ್ ಮಾಡ್ತಾ ಇದಾರೆ ಸರ್? ಸುಮಾರು ಒಂದ್ ತಿಂಗಳು ಆಗೋಗೈತೆ ಸರ್ ಅಂತ ಒಂದು ಪ್ರಶ್ನೆ ಬರ್ತದೆ ಸರ್.
ಡೇ 1 ಇಂದ ಇವತ್ತು ವರದಿ ಸಬ್ಮಿಟ್ ಆದಾಗಿಂದ ಇಲ್ಲಿವರೆಗೆ ನಮ್ದೆಲ್ಲ ಎಲ್ಲ ಕಡೆ ಪ್ರೆಸ್ ಮೀಟ್ ಆಗಿದೆ, ಕಾನ್ಫರೆನ್ಸ್ ಆಗಿದೆ, ಆಕ್ಷನ್ ಆಗಿದೆ. ಎಲ್ಲ ಕಡೆಯಿಂದ ಜನರು ಜಾಗೃತಿ ಮಾಡೋ ಪ್ರಯತ್ನ ಆಗ್ತಾ ಇದೆ. ನಾವು ಈಗಾಗಲೇ ಬಹಳಷ್ಟು ಮೆಮೊರಾಂಡಮ್ ಇವತ್ತು ಕರ್ನಾಟಕ ಬಂಜಾರ ಸೇವಾ ಸಂಘ 31 ಜಿಲ್ಲಾದಲ್ಲಿ ಒಂದು 20 ಜಿಲ್ಲಾ ಡಿಸಿಗಳಿಗೆ ಮೆಮೊರಾಂಡಮ್ ಕೊಟ್ಟಾರ. ನಮ್ಮ ಇಲ್ಲಿ ಗುಲ್ಬರ್ಗದಲ್ಲಿ ಕೊಟ್ಟಿದ್ದಾರೆ, ಎಲ್ಲ ತಾಲೂಕದಲ್ಲಿ ಆಗ್ತಾ ಇದೆ. ತಾವು ಕೂಡ ಇದನ್ನ ಅಪ್ಡೇಟ್ ಮಾಡಿ ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕಂತ ನಮ್ಗೆ ವಿನಂತಿ ಇದೆ.
ಸರ್, ಇದು ಸುಪ್ರೀಂ ಕೋರ್ಟ್ ಉಲ್ಲಂಘನೆ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮ್ದು ಸುಪ್ರೀಂ ಕೋರ್ಟ್ ದಸ್ತಾಂಶಗಳು ಸರಿ ಮಾಡಿಲ್ಲ ಅಂತ ಹೇಳಿ ಕೆಲವು ವಾದ ಇದೆ. ಅದ್ರ ಬಗ್ಗೆ ನಾವು ಕರೆಕ್ಟ್ ಆಗಿ ರಿಪೋರ್ಟ್ ತಗೊಂಡು ಅದರ ಬಗ್ಗೆನೂ ಕಾನೂನು ಪ್ರಕಾರನೂ ಹೋರಾಟ ಮಾಡೋದು.
ಯಾವ ವರದಿ ಚಲೋ ಕರೆಕ್ಟ್ ಆಗಿ ಮಾಡ್ಬೇಕಂತ
ಇನ್ನು ಮಾಧುಸ್ವಾಮಿ ವರದಿ ಎಕ್ಸೆಪ್ಟ್ ಮಾಡ್ಬೇಕಂತ ನಮ್ದು.
ಮೇನ್ ಮೇನ್ ಬಂಜಾರ ಸಮಾಜ ಏನ್ ಬೇಡಿಕೆ ಅದು ಮುಖ್ಯ ಬೇಡಿಕೆ?
ನಮ್ ಬೇಡಿಕೆ ಏನಂದ್ರೆ, ನಮಗೆ ಸುಳ್ಳು, ನಮಗೆ 4 ಸಮುದಾಯದವರು ಎಲ್ಲ ಬೆನಿಫಿಟ್ ತಗೋತಾರೆ ಅಂತ ಹೇಳಿ ಸುಳ್ಳು, ಅದನ್ನ ಸ್ಟ್ಯಾಟಿಸ್ಟಿಕ್ಸ್ ಸುಳ್ಳು ಕಾಣಂಗೆ ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ತಾರೆ. ಕೇವಲ ನಮ್ಮ ಸಮುದಾಯದವರು ಇವತ್ತು ಇನ್ನೂವರೆಗೆ 1976ರಿಂದ ಇನ್ನೂವರೆಗೆ ಒಂದು ಡೈರೆಕ್ಟ್ IAS officer ಆಗಿಲ್ಲ, ಯಾವ ದೊಡ್ಡ ಆಫೀಸರ್ ಆಗಿಲ್ಲ. ಕೇವಲ ಒಂದೆರಡು ವರ್ಷದ ರಿಪೋರ್ಟ್ ತಗೊಂಡು ಇವತ್ತು ಎಲ್ಲರ ಮುಂದೆ ಈ ಲಂಬಾಣವ್ರು ಭಾಳ ಮುಂದುವರೆದಾರ, ಬೋವಿ ಸಮಾಜದವ್ರು ಭಾಳ ಮುಂದುವರೆದಾರ, ಕೊರಚ ಕೊರ್ಮಾ ಸಮಾಜದವ್ರು ಮುಂದುವರೆದಾರ ಅಂತ ಹೇಳಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಂತ ಕೆಲಸ ಮಾಡ್ಯಾರ.
ಸರ್, ನಿಮ್ಮ ಸಮಾಜದ ವತಿಯಿಂದ ಏನೇನ್ ಕೈಗೊಳ್ಬೇಕಂತ ಮುಂದೆ ಮುಂದಿನ
ನಮ್ಮ ಸಮಾಜ ವತಿಯಿಂದ ಏನಪ್ಪಾ ಅಂತಂದ್ರೆ, ನಾವು ಹೇಳ್ತೀವಿ, let 100 criminal escape, one innocent should not be punished. Correct ಆಗಿ ಇದನ್ನ ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ಕರೆಕ್ಟ್ ಸ್ಟ್ಯಾಟಿಸ್ಟಿಕ್ ತಗೊಂಡು ಅದ್ರಲ್ಲಿ ನ್ಯೂನತೆಗಳು ಹೇಳಿ ಆ ನ್ಯೂನತೆಗಳು ತೆಗಿಬೇಕು. ನಾವು ಯಾರಿಗೆ ಬ್ಯಾರೆ ಕಡಿಮೆ ಮಾಡಿ ಜಾಸ್ತಿ ಮಾಡಿ ಅಂತ ಹೇಳಲ್ಲ, ನಮ್ದು ತಪ್ಪನ್ನು ಸಹಿ ಮಾಡ್ಬೇಕಂತ ಹೇಳಿ ನಾವು ಹೇಳ್ತೀವಿ.
ಸರ್, ಮುಂದಿನ ದಿನಗಳಲ್ಲಿ ಏನ್ ಕ್ರಮ ಇರ್ಬೋದು?
ಈಗಾಗಲೇ 10ನೇ ತಾರೀಕು ನಾವು ಬೆಂಗಳೂರು ಚಲೋ ಅಂತ ಹೇಳಿ ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಅಲೆಮಾರಿ ಜನರು ನಿನ್ನೆ ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿದ್ರು, ಅಲ್ಲಿ ಅವ್ರು ಬೀಡು ಬಿಟ್ಟಿದ್ದಾರೆ. ನಾವು ಕೂಡ ಬೆಂಗಳೂರು ಹೋಗಿ ಸರ್ಕಾರದ ರೆಸ್ಪಾನ್ಸ್ ನೋಡಿ ಮುಂದಿನ ನಿರ್ಣಯ ತಗೋತೀವಿ ನಾವು.
ಇದು ರಾಜಕೀಯ ಬಣ್ಣ ತೋರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ರಾಜಕೀಯ ಚಶ್ಮಾ ರಾಜಕೀಯ ನೋಡ್ರಿ, ನಾವು ರಾಜಕೀಯ ಪ್ರಶ್ನೆ ಅಲ್ಲ, ಇದು ಎಲ್ಲ ಪಕ್ಷಾತೀತವಾಗಿ ಹೋರಾಟ ನಡೆದ. ಕೆಲವು ಅವು ರಾಜಕೀಯ ಚಶ್ಮಾ ಹಾಕಿ ನೋಡ್ತಾ ಹಂಗೆ ಕಾಣಿಸ್ತೇವ್ರಿ. ನಮ್ಮ ಹೊಟ್ಟೆ ಪಾಡಿಗೆ ನಾವು ಮಾಡ್ಲಿಕತ್ತೀವಿ. ನಮ್ಮ ಹೊಟ್ಟೆ ಪಾಡಿಗೆ, ನಮ್ಮ ಮುಂದಿನ ಪೀಳಿಗೆಗೆ, ಮುಂದಿನ ಜನರೇಷನ್ಗೆ ತೊಂದರೆ ಆಗ್ಬಾರ್ದು ನಾವು ಹೋರಾಟ ಮಾಡ್ತೀವಿ. Thank you.